Chikkaballapur ನಗರದ ಎಂಜಿ ರಸ್ತೆಗೆ ಹೊಂದಿಕೊಂಡೇ ಇರುವ ತಿಮ್ಮಕ್ಕ ಬಡಾವಣೆ ಮತ್ತು ಶ್ರೀನಿವಾಸ್ ಬಡಾವಣೆಗಳು ನಗರದ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಒಂದಾಗಿವೆ. ಅತಿ ಹೆಚ್ಚು ಸುಶಿಕ್ಷಿತರೇ ವಾಸಿಸಿರುವ ಈ ಎರಡೂ ಬಡಾವಣೆಗಳು ನೂತನವಾಗಿ ನಿರ್ಮಾಣವಾಗಿವೆ. ಈ ಎರಡೂ ಬಡಾವಣೆಗಳು ಐದನೇ ವಾರ್ಡಿನ ವ್ಯಾಪ್ತಿಗೆ ಒಳಪಟ್ಟಿದ್ದು, ಈ ಹಿಂದೆ ನಡೆದ ನಗರಸಭಾ ಚುನಾವಣೆ ವೇಳೆ ತಿಮ್ಮಕ್ಕ ಬಡಾವಣೆಯ ಬಹುತೇಕ ನಾಗರಿಕರು ಆಗಿನ ಬಿಜೆಪಿ ಅಭ್ಯರ್ಥಿಯಾಗಿದ್ದ ನಾಗರಾಜ್ ಅವರನ್ನು ಬೆಂಬಲಿಸಿದ್ದರು. ಅದೇ ಕಾರಣಕ್ಕೆ ನಾಗರಾಜ್ ಅವರು ನಗರದಲ್ಲಿಯೇ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ರು. ನಗರಸಭಾ ಸದಸ್ಯರಾದ ಮೊದಲ ಅವಧಿಯಲ್ಲಿಯೇ ಅವರಿಗೆ ಅಧಿಕಾರ ಹುಡುಕಿ ಬಂದಿದೆ ಎಂಬುದಕ್ಕೆ ಇದೀಗ ಉಪಾಧ್ಯಕ್ಷರಾಗಿರುವುದೇ ನಿದರ್ಶನವಾಗಿದೆ. ತಮ್ಮದೇ ವಾರ್ಡಿನ ಸದಸ್ಯ ಉಪಾಧ್ಯಕ್ಷರಾಗಿದ್ದಾರೆ ಎಂಬ ಸಂಭ್ರಮದ ಕಾರಣ ಶ್ರೀನಿವಾಸ್ ಬಡಾವಣೆ ಮತ್ತು ತಿಮ್ಮಕ್ಕ ಬಡಾವಣೆ ನಿವಾಸಿಗಳು ಸೇರಿ ಶನಿವಾರ ಸಂಜೆ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಕೋಡಿ ರಂಗಪ್ಪ ಅವರು, ಅಧಿಕಾರ ಅವಧಿ ಹೆಚ್ಚು ಮತ್ತು ಕಡಿಮೆ ಎಂಬ ಭೇದವಿಲ್ಲದೆ ಇರುವ ಅವಧಿಯಲ್ಲಿಯೇ ಜನಪರ ಕೆಲಸಗಳನ್ನು ಮಾಡುವ ಮೂಲಕ ನಗರಸಭೆ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿ ಇರುವ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸುವಂತೆ ಸಲಹೆ ನೀಡಿದರು. ಅಲ್ಲದೆ ತಿಮ್ಮಕ್ಕ ಬಡಾವಣೆಯಲ್ಲಿರುವ ಚರಂಡಿ ಮತ್ತು ರಸ್ತೆ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಕೋರಿದರು. ಬಡಾವಣೆಯ ನಿವಾಸಿಯಾದ ಗಾಯಕ ಅಶ್ವಥ್ ಅವರು ವಚನ ಹಾಡುವ ಮೂಲಕ ಆರಂಭವಾದ ಸನ್ಮಾನ ಕಾರ್ಯಕ್ರಮದಲ್ಲಿ ಬಡಾವಣೆಯ ನಿವಾಸಿಗಳಾದ ನವಮೋಹನ್, ಶಿವಕುಮಾರ್ ಸೇರಿದಂತೆ ಹಲವರು ಮಾತನಾಡಿದರು. ತಮ್ಮ ಬಡಾವಣೆಯಲ್ಲಿ ಈ ಖಾತೆ ಸಮಸ್ಯೆಯಾಗಿದೆ, ಇದಕ್ಕೆ ಮುಕ್ತಿ ದೊರಕಿಸಿಕೊಡಲು ಸಹಕರಿಸುವಂತೆ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಕೋರಿದರು. ಅಲ್ಲದೆ ಮಳೆ ಬಂದರೆ ಚರಂಡಿಯಲ್ಲಿ ನೀರು ಸರಾಗವಾಗಿ ಹರಿಯದೆ ನಿಂತಲ್ಲೇ ನಿಲ್ಲುತ್ತಿದ್ದು, ಇದಕ್ಕೆ ಪರಿಹಾರ ದೊರಕಿಸಲು ಕೋರಿದರು. ಇನ್ನು ಹಲವರು ಬಡಾವಣೆಯಲ್ಲಿ ದೇವಾಲಯ ಇಲ್ಲದಿದ್ದು ಪುಟ್ಟ ಗಣಪತಿ ದೇವಾಲಯ ನಿರ್ಮಿಸಿಕೊಟ್ಟರೆ ಬಡಾವಣೆಯ ಜನತೆಗೆ ಸಹಕಾರಿಯಾಗಲಿದೆ. ಹಾಗಾಗಿ ಈ ವಿಚಾರದತ್ತ ನಗರಸಭೆ ಗಮನ ಹರಿಸಿ ತಮ್ಮ ಅವಧಿಯಲ್ಲಿಯೇ ದೇವಾಲಯ ನಿರ್ಮಿಸಿಕೊಡಬೇಕೆಂದು ಕೋರಿದರು. ಎರಡೂ ಬಡಾವಣೆಗಳ ನಿವಾಸಿಗಳ ಮಾತುಗಳನ್ನು ಆಲಿಸಿದ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಜೆ ಮಾತನಾಡಿ, ಉಭಯ ಬಡಾವಣೆಗಳಲ್ಲಿ ಖಾತೆ ಸೇರಿದಂತೆ ಇತರೆ ಸಮಸ್ಯೆಗಳಿರುವುದು ತಮ್ಮ ಗಮನಕ್ಕೆ ಬಂದಿದೆ. ಯುಜಿಡಿ, ಚರಂಡಿ, ಬೀದಿ ದೀಪ, ರಸ್ತೆ ಸೇರಿದಂತೆ ಇತರೆ ಸಮಸ್ಯೆಗಳು ಎದುರಾದ ಕೂಡಲೇ ಬಗೆಹರಿಸಲಾಗುತ್ತಿದ್ದು, ಖಾತೆ ವಿಚಾರದಲ್ಲಿ ತಡವಾಗಲು ಸರ್ಕಾರದ ನಿಬಂಧನೆಗಳೇ ಕಾರಣವಾಗಿದೆ. ಹಾಗಾಗಿ ಈ ಕುರಿತು ಸಭೆಯಲ್ಲಿ ಚರ್ಚೆ ಮಾಡಿ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ವಹಿಸುವುದಾಗಿ ತಿಳಿಸಿದರು. ನಂತರ ನಗರಸಭೆ ಅಧ್ಯಕ್ಷ ಗಜೇಂದ್ರ ಮಾತನಾಡಿ, ತಮಗೆ ಅತಿ ಕನಿಷ್ಠ ಅವಧಿ ಇರುವುದರಿಂದ ಇರುವ ಅವಧಿಯಲ್ಲಿಯೇ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ವಹಿಸಲಾಗುವುದು. ಅಲ್ಲದೆ ನಗರಸಭೆಯಲ್ಲಿ ಜ್ವಲಂತವಾಗಿರುವ ಸಮಸ್ಯೆಗಳ ಪರಿಹಾರಕ್ಕೆ ಉಪಾಧ್ಯಕ್ಷರೊಂದಿಗೆ ಚರ್ಚಿಸಿ ಕ್ರಮ ವಹಿಸಲಾಗುವುದು. ಪ್ರಸ್ತುತ ಅಗಲೀಕರಣ ಆಗುತ್ತಿರುವ ಎಂಜಿ ರಸ್ತೆಗೆ ಹೊಂದಿಕೊಂಡೇ ತಿಮ್ಮಕ್ಕ ಬಡಾವಣೆ ಇದ್ದು, ಎಂಜಿ ರಸ್ತೆ ಸುಸಜ್ಜಿತವಾಗಿ ನಿರ್ಮಾಣವಾಗಲು ಅಗತ್ಯವಿರುವ ಕ್ರಮಗಳನ್ನು ಈಗಾಗಲೇ ವಹಿಸಲಾಗುತ್ತಿದೆ. ಇನ್ನು ಆಸ್ತಿ ಕಳೆದುಕೊಳ್ಳುವ ಕಟ್ಟಡ ಮಾಲೀಕರಿಗೆ ಹೆಚ್ಚು ತೊಂದರೆಯಾಗದ ರೀತಿಯಲ್ಲಿ ಹೆದ್ದಾರಿ ಅಗಲೀಕರಣ ಮಾಡಲು ಸಂಬಂಧಿಸಿ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಸೂಚಿಸಲಾಗಿದ್ದು, ಈ ವಿಚಾರದಲ್ಲಿಯೂ ಜನರಿಗೆ ಅನುಕೂಲ ಮಾಡಿಕೊಡಲು ಬದ್ಧರಾಗಿರುವುದಾಗಿ ಅವರು ತಿಳಿಸಿದರು.
ಚಿಕ್ಕಬಳ್ಳಾಪುರ ನಗರ ಅಭಿವೃದ್ಧಿ ಮಾಡೋ ಅದಕ್ಕೋಸ್ಕರ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾನು ಅತಿ ಚಿಕ್ಕ ವಯಸ್ಸು, ನಮ್ಮ ಈ ಏನು ಟೀಮ್ ಇದೆ, ಅತಿ ಚಿಕ್ಕ ವಯಸ್ಸಿನವನಾಗಿರ್ತೀನಿ. ಅದರಲ್ಲಿ ನನಗೆ ನಿಮ್ಮ ಎಲ್ಲ ಹಿರಿಯರು ಸಲಹೆ ನಾನು ಅಪೇಕ್ಷೆ ಪಡ್ತೀನಿ. ನೀವು ಏನೇ ಸಲಹೆಗಳು ಕೊಟ್ಟರೆ ಚಿಕ್ಕಬಳ್ಳಾಪುರ ನಗರಕ್ಕೆ ಅದು ಸ್ವೀಕಾರ ಮಾಡಿ ಮೂವತ್ತೊಂದು ವಾರ್ಡು ಒಂದೇ ಸಮಾನವಾಗಿ ಅಭಿವೃದ್ಧಿ ಪಡಿಸೋ ಅಂತ ಪ್ರಯತ್ನ ಮಾಡ್ತೀವಿ. ನಮಗೆ ಸಿಕ್ಕಿರ್ತಕ್ಕಂಥದ್ದು ಇನ್ನು ಹದಿಮೂರು ತಿಂಗಳು ಮಾತ್ರ. ಅದಕ್ಕೆ ಏನು ಫಸ್ಟು ಆದ್ಯತೆ ಕುಡಿಯೋ ನೀರಾಗ್ಬೋದು, ಕ್ಲೀನಿಂಗ್ ಆಗ್ಬೋದು, ಸ್ವಚ್ಛತೆ ಮತ್ತು ಲೈಟಿಂಗ್ ಆಗ್ಬೋದು. ಮತ್ತು ನಮಗೆ ಇವಾಗ ಒಂದು ಚಾಲೆಂಜಿಂಗ್ ಒಂದು ಟಾಸ್ಕ್ ಒಂದು ಸಿಕ್ಕಿದೆ, ಎಮ್ ಜಿ ರಸ್ತೆ ಅಗಲೀಕರಣ. ಅದನ್ನು ಯಾವುದೇ ರೀತಿ ಯಾರಿಗೇ ಸಮಸ್ಯೆ ಆಗದಿರೋ ರೀತಿಯಲ್ಲಿ ಏನು ಇವತ್ತು ರಸ್ತೆ ಆಗಲೇಬೇಕಾಗಿದೆ. ಅದರಿಂದ ಕೆಲವ್ರಿಗೆಲ್ಲ ಮನವೊಲಿಸ್ತಾ ಇದ್ದೀವಿ. ಯಾಕಂದರೆ ಕೆಲವ್ರಿಗಿನ್ನ ಏನು ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ನಾವು ಯಾವ ಥರ ಬಿಲ್ಡಿಂಗ್ಸ್ ಇರ್ತಕ್ಕಂಥ ಅದಕ್ಕೆಲ್ಲ ಮನವೊಲಿಸ್ತಾ ಇದ್ದೀವಿ. ಯಾಕಂದರೆ ಅವ್ರಿಗೆಲ್ಲ ಮನವೊಲಿಸಿ ರಸ್ತೆ ನಾವು ಮಾಡಲೇಬೇಕು. ಯಾಕಂದರೆ ಇದು ಯಾವಾಗಲೂ ಆಗಬೇಕಾಗಿತ್ತು, ಹಿಂಗೆ ಕಾರಣಾಂತರದಿಂದ ಅದು ಲೇಟಾಗಿದೆ. ಇನ್ನೇನು ಅವ್ರಿಗೆ ಫೆಬ್ರವರಿ ಮೂವತ್ತರೊಳಗಡೆ ಅವರು ಈ ರಸ್ತೆನ ಪೂರ್ಣ ಮಾಡಿಬಿಟ್ಟು ಬಿಟ್ಕೊಡ್ಬೇಕು ನಮಗೆ. ಅದಕ್ಕೋಸ್ಕರ ಆದಷ್ಟು ಬೇಗ ಈ ರಸ್ತೆನ ನಾವು ಪೂರ್ಣ ಮಾಡಬೇಕಂತ ನಾವು ಪ್ರತಿನಿತ್ಯ ಸಭೆಗಳು ಮಾಡ್ತಾನೆ ಬರ್ತಾ ಇದ್ದೀವಿ. ಯಾಕೆ ಎಮ್ ಜಿ ರಸ್ತೆ ತಗೊಂಡೆ ಅಂದರೆ ನಿಮ್ಮ ವಾರ್ಡು ಅದು ಹೋಗ್ತಾ ಇರೋದ್ರಿಂದ ಅದಕ್ಕೋಸ್ಕರ ಇನ್ನ ಗೊಂದಲಗಳು ಬರ್ತಾ ಇತ್ತು. ಅದಕ್ಕೆ ನಮ್ಮ ಹತ್ರ ಕೆಲವರು ಎಲ್ಲ ಕೇಳ್ತಾ ಇದ್ದಾರೆ. ನಾವು ನ್ಯಾಷನಲ್ ಹೈವೇ ಜೊತೆ ನಿರಂತರವಾಗಿ ಸಂಪರ್ಕ ಮಾಡಿಕೊಂಡು ಯಾವುದೇ ರೀತಿ ಪಬ್ಲಿಕ್ಗೆ ಸಮಸ್ಯೆ ಆಗದಿದ್ದಂಗೆ ನಾವು ಅವ್ರಿಗೆ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ ತಿಳಿಸ್ತೀನಿ.
ನಂತರ ಶ್ರೀನಿವಾಸ್ ಮತ್ತು ತಿಮ್ಮಕ್ಕ ಬಡಾವಣೆಗಳ ನಿವಾಸಿಗಳು ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆತ್ಮೀಯವಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಕಿಡ್ನಿ ಆಸ್ಪತ್ರೆಯ ಜಯರಾಮ್, ಚಂದ್ರಪ್ಪ, ಮುನಿಕೃಷ್ಣ, ಅಶ್ವಥ್, ಮಧು, ಸಂದೀಪ್, ಕೋಡಿರಂಗಪ್ಪ, ನವಮೋಹನ್, ಶಿವಕುಮಾರ್ ಸೇರಿದಂತೆ ಇತರರು ಭಾಗವಹಿಸಿದ್ದರು. Nandakumar, C T V news, Chikkaballapur.